ಜೈ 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 ಭೀಮ್!
ಜೈ ಭೀಮ್!
ಜೈ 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 ಭೀಮ್!
ಪ್ರೇಮಿ, ಪುಸ್ತಕದ ಪ್ರೇಮಿ, ಪರಿಸರದ ಪ್ರೇಮಿ, ದೀನರ ಬಂಧು, ವಿಶ್ವಜ್ಞಾನಿ, ವಿಶ್ವ ಮಾನವ, ವಿಶ್ವ ಮಾನವ, ಭಾರತ ರತ್ನ, ಭಾರತ ರತ್ನ, ಎಲ್ಲ ಜಾತಿ ವರ್ಗದ ಮಹಾನಾಯಕ, ಎಲ್ಲ ಜಾತಿ ವರ್ಗದ ಮಹಾನಾಯಕ. ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ ಭೀಮ್! ಭಾರತ ರತ್ನ, ಭಾರತ ರತ್ನ, ದೀನರ ಬಂಧು, ನಮ್ಮ ನಿಮ್ಮೆಲ್ಲರ ಬಂಧು, ನಮ್ಮ ನಿಮ್ಮೆಲ್ಲರ ಬಂಧು, ಎಲ್ಲ ಜಾತಿ ವರ್ಗದ ಮಹಾನಾಯಕ, ಮಹಾನಾಯಕ, ಮಹಾಜ್ಞಾನಿ, ಮಹಾ ಮೇಧಾವಿ, ದಲಿತರ ಸೂರ್ಯ, ದಲಿತರ ಬಂಧು, ಮಹಾ ಮೇಧಾವಿ, ವಿಶ್ವಜ್ಞಾನಿ, ವಿಶ್ವ ಮಾನವ, ಪರಿಸರ ಪ್ರೇಮಿ, ಪುಸ್ತಕದ ಪ್ರೇಮಿ. ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ನಾಡಿನ ಜನತೆಗೆ ಜೈ ಭೀಮ್ ವಂದನೆಗಳೇ, ಜೈ ಭೀಮ್. ಏನು ಇವತ್ತು ಪತ್ರಿಕಾ ಮಾಧ್ಯಮದವರು ಕರೆಸಿ ನಾವು ಇವತ್ತು ಪತ್ರಿಕೆ ಗೋಷ್ಠಿ ಏನೆಂದರೆ, ಆನೇಕಲ್ ತಾಲೂಕು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಆನೇಕಲ್ ತಾಲೂಕು ಕಚೇರಿ ಪಂಚಾಯತಿ ಮುಂಭಾಗದಲ್ಲಿ ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಮೇಧಾವಿ, ಜ್ಞಾನಿ, ಒಬ್ಬ ಮಹಾನಾಯಕನ ಒಬ್ಬ ಭಾವಚಿತ್ರ ಮತ್ತು ಅಂಬೇಡ್ಕರ್ ಪುತ್ಥಳಿಯನ್ನು ಆನೇಕಲ್ ತಾಲೂಕು ಪಂಚಾಯತಿ ಮುಂಭಾಗದಲ್ಲಿ ಅನಾವರಣ ಮತ್ತು ಉದ್ಘಾಟನೆ ಕಾರ್ಯಕ್ರಮ ಇದೆ. ಅದೇ ರೀತಿ ಈ ತಾಲೂಕು ವ್ಯಾಪ್ತಿಯಲ್ಲಿ ಸಮಾಜಮುಖಿ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಎಲ್ಲ ಸಾಧಕರನ್ನು ಗುರುತಿಸಿ ಒಂದು ಭೀಮಾ ಸೇವಾ ರತ್ನ ಪ್ರಶಸ್ತಿ ಹಾಗೂ ರಸಮಂಜರಿ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂಗವಾಗಿ ದಿನಾಂಕ 1-1-2025ರಂದು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಪ್ರಯುಕ್ತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ತಾಲೂಕಿನ ಪ್ರಗತಿಪರ ಚಿಂತಕರು, ದಲಿತ ಮುಖಂಡರು, ದಲಿತ ಮಹಿಳಾ ಮುಖಂಡರು ಮತ್ತು ವಿದ್ಯಾರ್ಥಿ ಮುಖಂಡರು, ಪ್ರಗತಿಪರದ ಎಲ್ಲ ಸಂಘಟನೆಗಳ ಮುಖಂಡರುಗಳು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕಾಗಿದ್ದು ಆನೇಕಲ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವ ಸಂಘದ ವತಿಯಿಂದ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಜೈ ಭೀಮ್.
ಪತ್ರಿಕಾಗೋಷ್ಠಿನ ಕರೆದಿದ್ದೀನಿ. ನನ್ನ ಹೆಸರು ರೇಣುಕಾ ಅಂತೇಳಿ, ಮಹಿಳಾ ರಾಜ್ಯಾಧ್ಯಕ್ಷರು, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಯುವ ಸಮಿತಿಯಿಂದ, ರಾಜ್ಯ ಸಮಿತಿ. ಏನು ಈ ನಮ್ಮ ಕೋರೆಗಾಂವ್ ಜನವರಿ 1ನೇ ತಾರೀಕು ಕೋರೆಗಾಂವ್ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಅದ್ರ ಸಲುವಾಗಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಮ್ಮ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಪುತ್ಥಳಿ ನಿರ್ಮಾಣವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಅಂಗವಾಗಿ ನಮ್ಮ ವಿಜಯವಾಡ ತೆಲಂಗಾಣದಿಂದ ಗತ್ತರ್ ಅವರ ಮಗಳು ಬರ್ತಿದ್ದಾರೆ. ಹಾಗೆ ಗಂಗಾ ಅಂತೇಳಿ ಒಬ್ಬರು ಜನಪದ ಗಾಯಕಿಯವರು ಬರ್ತಾ ಇದ್ದಾರೆ. ನಮ್ಮ ಪುತ್ಥಳಿ ಅನಾವರಣದ ರಸಮಂಜರಿ ಕಾರ್ಯಕ್ರಮಕ್ಕೆ ಅವರು ಪಾಲ್ಗೊಳ್ತಾ ಇದ್ದಾರೆ. ಅವರು ನೀವು ಏನು ವಿಜಯೋತ್ಸವ ಏನು ಮಾಡ್ತಾ ಇದ್ದೀರಾ, ಅದಕ್ಕೆ ನಾವು ನಿಮ್ಮ ಜೊತೆ ನಾವು ಇರ್ತೀವಿ ಅಂತೇಳಿ ಗದ್ದರ್ ಅವರು ತಮ್ಮ ಅವರು MLC ಆಗಿದ್ದಾರೆ, ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ಎಲ್ಲ ನಮ್ಮ ಕನ್ನಡ ಪರ ಸಂಘಟನೆಗಳಲ್ಲಿ ಯಾರಿದ್ದಾರೆ ಅವರೆಲ್ಲ ಮುಖಂಡರುಗಳು ಹಾಗೂ ಈ ಭಾಗದ ನಮ್ಮ ತಾಲೂಕಲ್ಲಿ ಏನು ಎಷ್ಟು ಹಳ್ಳಿಗಳಿದ್ದಾರೆ ಅದು ಅವರೆಲ್ಲ ಸೇರಿ ನಮ್ಮ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಬೇಕು, ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು. ಹಾಗೆಯೇ ಈ ಆವರಣದಲ್ಲಿ ASB ground ಶಾಲಾ ಗ್ರೌಂಡಲ್ಲಿ ಆಯ್ಕೆ ಮಾಡೋಣ ಅಂತೆಲ್ಲ ನಾವೆಲ್ಲ ಅಂದ್ಕೊಂಡಿದ್ದೀವಿ. ಮತ್ತು ಹಾಗೆ ಸಾಧಕರು ಯಾರ್ಯಾರು ಏನೇನು ಸಾಧನೆ ಮಾಡಿದ್ದಾರೆ, ಅತಿ ಹೆಚ್ಚಿನವಾಗಿ ನಮ್ಮ ರೈತರು ಮುಖಂಡರುಗಳು, ರೈತರು ನಮ್ಮ ಕಡೆ ಇರೋದ್ರಿಂದ ಅವ್ರಿಗೆ ಗುರುತಿಸ್ತೀವಿ. ಮತ್ತು ನಮ್ಮ ಈ ಇದರಲ್ಲಿ ಪ್ರಶಸ್ತಿ ಸಮಾರಂಭವನ್ನು ಹಮ್ಮಿಕೊಂಡಿದ್ದೀವಿ. ಹೀಗಾಗಿ ಎಲ್ಲ ಹೆಚ್ಚಿನ ಜನಸಂಖ್ಯೆಯಲ್ಲಿ ಎಲ್ಲರೂ ಸೇರಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು, ಕೋರೆಗಾಂವ್ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಜೈ ಭೀಮ್.
ಓಕೆ ಮೇಡಮ್, ಮಾತಾಡ್ತೀಣ, ರೆಡಿ ಅಣ್ಣ.
ಜೈ ಭೀಮ್ ಬಂಧುಗಳೇ, ಇವತ್ತಿನ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ನಾಡಿನ ಒಂದು ಜನತೆಗೆ, ಅದರಲ್ಲೂ ಆನೇಕಲ್ ಜನತೆಗೆ ಒಂದು ಸಂತೋಷಕರವಾದ ಒಂದು ವಿಚಾರವನ್ನು ಹಂಚ್ಕೊಳ್ಳೋದಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ಕೊತಾ ಇದೀವಿ. ಏನಪ್ಪ ಅಂದರೆ, ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಆನೇಕಲ್ ಡಾಕ್ಟರ್ ಬಿ.ಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕರಾದಂಥ ಡಾಕ್ಟರ್ ಮತ್ಸೂರ್ ಎಂ ಕೃಷ್ಣಪ್ಪನವರ ಒಂದು ನೇತೃತ್ವದಲ್ಲಿ ಆನೇಕಲ್ ASB ಮೈದಾನದಲ್ಲಿ ಭೀಮ ಕೋರೆಗಾಂವ್ ವಿಜಯೋತ್ಸವ, ಅದರ ಒಂದು ಪ್ರಯುಕ್ತವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಅನಾವರಣ ಹಾಗೂ ಭೀಮ ಸೇವಾ ರತ್ನ ಪ್ರಶಸ್ತಿ ಸಮಾರಂಭ ಹಾಗೂ ವಿವಿಧ ಕಾರ್ಯಕ್ರಮಗಳನ್ನು ವಿಜೃಂಭಣೆಯಿಂದ ಅದ್ಧೂರಿಯಾಗಿ ಜನವರಿ 1, 2025ನೇ ತಾರೀಕಿನಂದು ಆಚರಣೆ ಮಾಡೋದಕ್ಕೆ ಈ ಒಂದು ಅದ್ಧೂರಿಯಾಗಿ ಇಡೀ ನಮ್ಮ ಒಂದು ದೇಶದಲ್ಲಿ ಅದ್ಧೂರಿಯಾಗಿ ನಡೆಯೋದಕ್ಕೆ ಒಂದು ಚಾಲನೆ ಕೊಡ್ತಾ ಇದ್ದಾರೆ. ಏನಂದರೆ, ಇವತ್ತು ನಮ್ಮ ಇಡೀ ದೇಶ ಆಗ್ಬೋದು ಅಥವಾ ವಿಶ್ವ ಆಗ್ಬೋದು, ಎಲ್ಲೇ ಆಗ್ಬೋದು, ಒಂದು ನ್ಯಾಷನಲ್ ಅಂದರೆ ರಾಷ್ಟ್ರೀಯ ಹಬ್ಬಗಳಾಗ್ಬೋದು ಅಥವಾ ಈ ರೀತಿ ಅಂಬೇಡ್ಕರ್ ಜಯಂತಿ ಅಥವಾ ಭೀಮ ಕೊರೆಗಾಂವ್ ಈ ಥರ ಒಂದು ಜಯಂತಿಗಳನ್ನು ವೈಯಕ್ತಿಕವಾಗಿ ತಮ್ಮ ಸ್ವಂತ ಖರ್ಚಿನಲ್ಲಿ ವೈಯಕ್ತಿಕವಾಗಿ ಅದ್ಧೂರಿಯಾಗಿ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡ್ತಾ ಬರ್ತಾರರು ಅಂದರೆ ಡಾಕ್ಟರ್ ಎಂ ಮರಸೂರು ಕೃಷ್ಣಪ್ಪನವರು. ಯಾಕಂದರೆ ಇದುವರೆಗೂ 5 ವರ್ಷದಿಂದ ಅವರು ಪ್ರತಿ ವರ್ಷವೂ ವಿಭಿನ್ನವಾಗಿ ಆಚರಣೆ ಮಾಡ್ಕೊತ ಬರ್ತಾ ಇದ್ದಾರೆ. ಈ ಬಾರಿ ಈ ಕಳೆದ 5 ವರ್ಷಗಳಿಗಿಂತ ಹೆಚ್ಚಿನ ರೀತಿಯಲ್ಲಿ ಇವತ್ತು ಇನ್ನೂ ಹೆಚ್ಚಿನ ಒಂದು ವಿಭಿನ್ನ ರೀತಿಯಲ್ಲಿ ಒಂದು ಭೀಮ ಕೊರೆಗಾಂವ್ ಹೇಗೆ ಯುದ್ಧ ನಡೀತು, ಅದೇ ಒಂದು ಯುದ್ಧ ಈ ನಮ್ಮ ಒಂದು ರಿಯಲ್ ಆಗಿ ನೋಡುವ ಒಂದು ರೀತಿಯಲ್ಲಿ ಇವತ್ತು ಒಂದು ಅದಕ್ಕೆ ಒಂದು ಆಯೋಜನೆ ಮಾಡ್ತಾ ಇದ್ದಾರೆ. ಹಾಗೆ ಸುಮಾರು ತಾಲೂಕಿನಾದ್ಯಂತ ಎಲ್ಲ ಒಂದು ಬಂಧು ಬಾಂಧವರು ಏನಿದ್ದೀರಾ, ಬರೀ ಇದು ದಲಿತರಿಗಾಗಿ ಒಂದು ಸೀಮಿತ ಅಲ್ಲ, ಎಲ್ಲ ಜಾತಿ ಸಮುದಾಯನೂ ಇದಕ್ಕೆ ಒಂದು ಪಾಲ್ಗೊಂಡು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ಎಲ್ಲರ ಒಂದು ಸಹಕಾರ ಮತ್ತು ಎಲ್ಲರ ಒಂದು ಪ್ರೋತ್ಸಾಹ ಅವರಿಗೆ ಸಿಗಲಿ. ಈ ಥರ ಒಂದು ವ್ಯಕ್ತಿಗೆ ಎಲ್ಲ ಒಂದು ಸಂಘಟನೆಗಳಾಗ್ಬೋದು, ಒಂದು ಭೇದ ಭಾವ ಅನ್ನೋದನ್ನು ಬಿಟ್ಟು ಅವ್ರ ಜೊತೆ ಸಹಕರಿಸಿ ಇದನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಕೊಳ್ಳೋದಕ್ಕೆ ನಿಮ್ಮೆಲ್ಲರ ಒಂದು ಸಹಕಾರವನ್ನು ಕೋರ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಕನ್ನಡ ಮಂಜು ಅಂದ್ಬಿಟ್ಟು. ಜೈ ಭೀಮ್.
ನಮ್ಮ ಈ ಆನೇಕಲ್ ಜನತೆಗೆ ಉಚಿತ ಏನು ಜನವರಿ ಮೊದಲನೇ ದಿವಸ ಈ ಕೋರೆಗಾಂವ್ 5ನೇ ವರ್ಷ, ನಮ್ಮ 5ನೇ ವರ್ಷ ಅದರೊಳಗೆ ನಮ್ಮ ಡಾಕ್ಟರ್ ಎಂ ಕೃಷ್ಣಪ್ಪನವರ, ಮರ್ಸು ಕೃಷ್ಣಪ್ಪನವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ನಡೀತಿದೆ. ದಯಮಾಡಿ ಆನೇಕಲ್ ಜನತೆ, ದಯಮಾಡಿ ಎಲ್ಲರೂ ಹೆಚ್ಚಿನ ಜನರೊಂದಿಗೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಿದ್ದೀನಿ. ನಾನು ಡಾಕ್ಟರ್ ಜೈ ಅಂಬೇಡ್ಕರ್ ಯುವಕರ ಸಂಘದಿಂದ ಕಾರ್ಯಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ತಮ್ಮ.